ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಬಳ್ಳಾರಿಯಲ್ಲಿಂದು ಪತಂಜಲಿ ಯೋಗ ಶಿಕ್ಷಣ ಸಮಿತಿ ಹಾಗೂ ಅಲ್ಲಂ ಸುಮಂಗಳಂ ಮಹಿಳಾ ಕಾಲೇಜಿನಲ್ಲಿ ಯೋಗ ತರಬೇತಿ ಶಿಬಿರ ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ 200ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಯೋಗ ಶಿಕ್ಷಕರಿಂದ ಕಾಲಯೋಗ ಸೇರಿದಂತೆ ಯೋಗದ ವಿವಿಧ ಪ್ರಾಕಾರಗಳು ಹಾಗೂ ಮಹತ್ವದ ಬಗ್ಗೆ ತರಬೇತಿ ನೀಡಲಾಯಿತು.
ಈಗ ನೇರ ಬಂದು ಉಸಿರು ತಗೊಳ್ಳಿ. ಈಗ ನಿಮ್ಮ ಮತ್ತೊಂದ್ಸಲ ಮಾಡೋಣ. ರೆಡಿ. ಬಾಯಿ ರೋಗ ದೂರವಾಗ್ತಾ ಇದೆ. ನಾನು ಹಾಗೆ ನನ್ನ ಮನಸ್ಸು ಚಂದ್ರನಂತೆ
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಗುರುಪಾದಮ್ಮ ಭಯ ಹಾಗೂ ಮಾನಸಿಕ ಒತ್ತಡದಿಂದ ಹೊರಬರಲು ಯೋಗ ತರಬೇತಿ ಸಹಕಾರಿಯಾಗಿದೆ.
ಟೆನ್ಷನ್ ಅಲ್ಲಿ ಇದ್ವಿ. ಆದ್ರೆ ಯೋಗ ಪತಂಜಲಿ ಸಮಿತಿಯವರು ಬಂದು ನಮ್ಗೆ ಯೋಗ ಹೇಳ್ಕೊಟ್ಮೇಲೆ, ಏನು ಪ್ರಾಣಾಯಾಮಗಳೆಲ್ಲ ಮಾಡಿಕೊಟ್ಟಾದ್ಮೇಲೆ ನಮ್ಮಲ್ಲಿರ್ತಕ್ಕಂಥ ಸ್ಟ್ರೆಸ್ಸು ಎಲ್ಲಾನು ಹೋಯ್ತು.
ದೃಢ ಮನಸ್ಸು ಹೊಂದಲು, ಸಾಧಿಸುವ ಛಲ ಹೊಂದಲು ಯೋಗ ಸಹಾಯಕವಾಗಿದೆ ಎಂದು ಅಭಿಪ್ರಾಯಪಟ್ಟರು.
ಏನೋ ಪಾಸಿಟಿವ್ ವೈಬ್ಸ್ ಬಂತು. ನಮ್ಮ ಕೈಯಲ್ಲೂ ಆಗುತ್ತೆ ಇದು, ಯಾವುದನ್ನು ಕಷ್ಟ ಅಲ್ಲ ಅನ್ನೋ ಒಂದು ಪಾಸಿಟಿವ್ ಥಾಟ್ಸ್ ಬಂದ್ವು ನಮ್ಮಲ್ಲಿ.
ರಾಜ್ಯ ಪತಂಜಲಿ ಯೋಗ ಸಮಿತಿ ಸದಸ್ಯ ಇಸ್ವಿ ಪಂಪಾಪತಿ ಮಾನಸಿಕ ಒತ್ತಡ ಹಾಗೂ ಕಣ್ಣಿನ ಸಮಸ್ಯೆ ನಿವಾರಣೆ ಒಳಗೊಂಡಂತೆ ಯೋಗದಿಂದಾಗುವ ಆರೋಗ್ಯ ಪ್ರಯೋಜನದ ಕುರಿತು ಮಕ್ಕಳಿಗೆ ತಿಳಿಸಿಕೊಡಲಾಗುತ್ತಿದೆ.
45 ನಿಮಿಷಗಳ ಕಾಲ ಮಾಡಿದ್ದಾರೆ. ಅದರಲ್ಲಿ ಕತ್ತಿನ ಭಾಗ 4 ಮತ್ತೆ ಭುಜಕ್ಕೆ 4 ಎಕ್ಸಸೈಸ್ ಮಾಡಿದ್ದಾರೆ. ಆಸನಗಳು 25 ನಿಮಿಷ ಮಾಡಿದ್ದಾರೆ. ಜೊತೆಗೆ ಪ್ರಾಣಾಯಾಮ 14 ನಿಮಿಷ ಮಾಡಿದ್ದಾರೆ.
ಶೈಕ್ಷಣಿಕ ಪ್ರಗತಿಗೂ ತರಬೇತಿ ಸಹಕಾರಿಯಾಗಲಿದೆ ಎಂದು ತಿಳಿಸಿದರು.
ಒಟ್ಟಾರಾಗಿ 45 ನಿಮಿಷ ಸರಳವಾದ ರೀತಿಯಲ್ಲಿ ಸಣ್ಣವರು ಮಾಡ್ಬೋದು, ದೊಡ್ಡವರು ಮಾಡ್ಬೋದು, ವಯಸ್ಕರು ಮಾಡ್ಬೋದು, ಎಲ್ಲರಿಗೆ ಬರ್ತಕ್ಕಂಥ ಸರ್ಕಾರದವರು ಒಂದು ಪ್ರೋಟೋಕಾಲ್ ಮಾಡಿದರೆ ಅದನ್ನೇ ನಾವು ಈ ಅಲ್ಲಂ ಸುಮಂಗಳ ಮಹಿಳಾ ವಿದ್ಯಾರ್ಥಿನಿಯರಿಗೆ ಪ್ರಾಕ್ಟೀಸ್ ಮಾಡ್ತಾ ಇದ್ದೀವಿ.